ಎಲ್ಲರಿಗೆ SUJATA FARMS ಕಡೆ ನಮಸ್ಕಾರ ರೀ. ಭಾಳ ದಿನ ಆಯ್ತು ಯೂಟ್ಯೂಬ್ದಾಗ ವಿಡಿಯೋ ಮಾಡಿರ್ಲಿಲ್ಲ ರೀ. ಇವತ್ತು ವಿಡಿಯೋ ಮಾಡತ್ತೇನೆ ರೀ. ಯಾರು ಹೊಸದಾಗಿ ನನ್ನ ಅಕೌಂಟಿಗೆ ಬಂದಾರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ವಿಷಯ ಏನಂದ್ರೆ ಸೋಲಾರ್ ಯೋಜನೆ ರೀ, ಅಂದ್ರೆ ಕುಸುಮ B ಯೋಜನೆ. ಇರ್ದ ಅಪ್ ಟು 80% ಸಬ್ಸಿಡಿ ಐತ್ರಿ ಅದ. ರೈತರು ಏನೈತಿ 20% ಅಷ್ಟೇ ತುಂಬೋದಾಕತ್ರಿ ಅದ. ರಾಜ್ಯ ಸರ್ಕಾರದವ್ರ 50% ಸಬ್ಸಿಡಿ ಕೊಟ್ಟಾರ್ರಿ, ಕೇಂದ್ರದವ್ರ 20% ಸಬ್ಸಿಡಿ ಕೊಟ್ಟಾರ್ರಿ. ಇದ್ರದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಏನೇನು ಡೀಟೇಲ್ಸ್ ಬೇಕು ನೋಡ್ನು ಬರ್ರಿ. ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂದ್ರೆ ರೀ, ಉತ್ತಾರ ಬೇಕು ರೀ, ಒಂದು ಫೋಟೋ ಬೇಕು, ಆಧಾರ್ ಕಾರ್ಡ್ ಬೇಕು ರೀ, ಹೊಳ್ಳಿ ಆಧಾರ್ ಕಾರ್ಡಿಗೆ ಲಿಂಕ್ ಇದ್ದಿದ್ದು ಮೊಬೈಲ್ ನಂಬರ್ ಬೇಕು, ಅದು OTP ಬರ್ತೈತಿ, ಅದ್ರ ಸಂಬಂಧ ಮೊಬೈಲ್ ನಂಬರ್ ಬೇಕು ರೀ. ಈ ಅಪ್ಲಿಕೇಶನ್ ಹಾಕಕ್ಕೆ ರೀ ಕಂಪಲ್ಸರಿ ಬೋರರೇ ಬೇಕು, ಇರ್ಲಿಕ್ಕೆ ಬಾವಿ ರೀ, ಕೆರೆ ರೀ, ಹಿಂಗೆ ಏನ್ರಿ ಇರಬೇಕು. ಹೊಸದಾಗಿ ಬೋರ್ ಹೊಡ್ಯೋರಿಗೆ ಏನಾಗೋದಿಲ್ಲ ರೀ. ಈಗ ಆಲ್ರೆಡಿ ಬೋರರೇ ಇಲ್ಕ ಬಾವಿರೇ ಇರ್ಬೇಕು ರೀ ಅವರು. ಇನ್ನೊಂದು ಏನು ಯೂಸ್ ಅಂದ್ರೆ ರೀ, ಇದರಿಂದ ಕರ್ನಾಟಕ ಸರ್ಕಾರದಾಗ ಟೋಟಲ್ 40,000 ಅಕ್ರಮ ಬೋರ್ಗಳದಾವ ರೀ. ಅಂದ್ರೆ ಶಾಂಕ್ಷನ್ ತೊಗೊಂಡಿಲ್ಲ ರೀ ಅವ್ರ. ಅವ್ರ ಸಂಬಂಧ ತೆಗ್ದಂಗೆ ರೀ ಸ್ಕೀಮ. ಅವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ರೀ, ಯೂಸ್ ಮಾಡ್ಕೋಬೋದು ರೀ ಸ್ಕೀಮ್. ಅದ್ರಾಗ ರೀ 3 HP, 5 HP, 7.5 HP, 10 HP ಅಂತ ಹೇಳಿ 4 ಥರ ಮೋಟ್ರ್ಗಳು ಸಿಗ್ತಾವೆ ರೀ. ನೀವು ಯಾವ್ದು ಆಯ್ಕೆ ಮಾಡ್ಕೋತೀರಿ ನೋಡ್ರಿ, ಅದು ನಿಮ್ಗೆ ಶಾಂಕ್ಷನ್ ಆಗಿ ಬರ್ತೈತೆ ರೀ. ಪೇಮೆಂಟ್ ಹೆಂಗೆ ಮಾಡೋದು ಅಂದ್ರೆ ರೀ, ನೀವು ಆಧಾರ್ ಕಾರ್ಡ್ ಲಿಂಕ್ ಇದ್ದಿದ್ದು ಮೊಬೈಲ್ ನಂಬರ್ಗೆ ಒಂದು ಲಿಂಕ್ ಕಳಿಸ್ತಾರೆ ರೀ ಅವ್ರು. ಅದ್ರಾಗ ನೀವು ಅಮೌಂಟ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ಬೋದು ರೀ. ಟ್ರಾನ್ಸಾಕ್ಷನ್ ಮಾಡಿದ ಒಂದು ತಿಂಗಳಿಗೆ ಏನೈತಿ ನಿಮ್ಮಲ್ಲಿ ಮೋಟ್ರ್ ಸಟ ಬಂದ ಫಿಟ್ಟಿಂಗ್ ಆಕೈತಿ ರೀ. ಇದರಿಂದ ನಮಗೆ TC ಕುಣ್ಸ್ಕೋದು ಉಳಿತಾಯ ಆಕೈತಿ, ಹೊಳ್ಳಿ ಕರೆಂಟ್ ಕಂಬಗಳ ಅಲ್ಲಿ ತಾರ ಅದೆಲ್ಲ ಹಾಕೋದು ಉಳಿತಾಯ ಆಕೈತಿ ರೀ. ಅದು ಅದ್ರ ಸಂಬಂಧ ನಾವು ಏನು ಮಾಡಿದ್ರಿ, ಈ ಸ್ಕೀಮ್ ತಂದಾರ್ರಿ. ಇದನ್ನ ಏನೈತಿ 20% ತುಂಬೋದೈತ್ರಿ. ನೀವು ಎಲ್ಲ ರೈತರು ಯೂಸ್ ಮಾಡ್ಕೋರಿ. ಹಂಗೆ ನನ್ನ SUJATA FARMS account follow ಮಾಡಿರಿ ಎಲ್ಲರೂ. ಎಲ್ಲರಿಗೆ ಮಾಹಿತಿ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡತ್ತಂದು ಹೇಳ್ರಿ.